ಹರೇ ಶ್ರೀನಿವಾಸ. ವಾದಿರಾಜರ ಕೃತಿ ಲಕ್ಷ್ಮೀದೇವಿ ಬಂದಾಳ, ಅದಕ್ಕೆ ಆಕೆ ಮನಿ ಒಳಗೆ ನಿಂದ್ರು ಅಂತ ತಿಳ್ಕೊಂಡು ಅದು ಹೇಳೋದು. ಇಂದಿರೇ ಮಂದಿರದೊಳು ನಿಂದಿರೇ, ಇಂದಿರೇ ಪೊಂದುವೆ ನಿನ್ನ, ಮೋದದಿಂದ ಪಾಲಿಸಬೇಕು ಎನ್ನ. ಆಹಾ ಗಂಧ ಮಲ್ಲಿಗೆ ಅರವಿಂದ ಪುಷ್ಪಗಳಿಂದ ಪೂಜಿಸುವೆನಾ, ಕುಂದುಗಳೆಣಿಸದೆ ಇಂದಿರೇ ಮಂದಿರದೊಳು ನಿಂದಿರೇ. ಇಂದಿವರದ ಆವಿರ್ಭೂತೆ ಶತನಂದ ಸರ್ವರಿಗತಿ ಪ್ರೀತೆ, ಶ್ರೀ ಮುಕುಂದ ಕಥಾಮೃತ ಜಾತೆ, ಮಂದರೋದ್ಧರನ ಗೋವಿಂದ ರಾಜನ ರಾಣಿ, ಚಂದಾದಿ ಚರಣಾರವಿಂದ ಭಜಿಸುವೆನಾ. ಇಂದಿರೇ ಮಂದಿರದೊಳು ನಿಂದಿರೇ. ಉಟ್ಟದಟ್ಟಿಯ ಸಿರಿವನಪು, ನಡಬಿಟ್ಟ ಕಂಕಣ ಪಟ್ಟಿ ಹೊಳಪು, ಬಟ್ಟು ಕೂಚಾಗ್ರದ ಕರಪು, ಕೂಟ ಕಟ್ಟಿ ಕಂಚುಕ ಶರಗು ನಪ್ಪು. ಆಹಾ ಕಂಠದಲ್ಲಿರುವಂಥ ಕಂಠಿ ಮಂಗಳ ಸೂತ್ರ, ಕಟಕಂಠಿರವದಂತೆ ಕೋಟಿ ಸೂರ್ಯರ ಕಾಂತೆ. ಇಂದಿರೇ ಮಂದಿರದೊಳು ನಿಂದಿರೇ. ಗುಲಗುಲು ಗೆಜ್ಜೆಯ ನಾದ, ದೊಳುಪಿಲ್ಲೆ ಕಾಲುಂಗುರ ಪಾದ, ಅಂಗ್ರಿ ಚಲಿಸಲು ದಿವ್ಯ ಸುಸ್ವಾದ, ಕಾಲಲಂದುಗಿ ಝಳ ಝಳಕಿಸುತ್ತಲಿ ನಮ್ಮ ಆಲಯದೊಳು ನಿಲ್ಲೆ, ಪಾಲವಾರುಧಿ ಕನ್ನೆ. ಇಂದಿರೇ ಮಂದಿರದೊಳು ನಿಂದಿರೇ. ಜಯ ಜಯ ವಿಜಯ ಸಂಪೂರ್ಣೆ, ಭಕ್ತರ ಭಯ ನಿವಾರಣೆ ಗುಣಮಣಿಯೇ, ಎನ್ನ ಪೊರೆಯುವರನ್ನ ಕಾಣೆ, ಶೇಷಶಯನನ್ನ ತೋರೆ ಶುಶ್ರೂಣೆ. ಆಹಾ ಕರಪಿಡದು ಭೋಭಯ ಪರಿಹರಿಸುವ ನಮ್ಮ ಹಯವದ ನನ್ನ ರಾಣಿ ಲಕ್ಷ್ಮೀದೇವಿಯೇ. ಇಂದಿರೇ ಮಂದಿರದೊಳು ನಿಂದಿರೇ, ಇಂದಿರೇ ಮಂದಿರದೊಳು ನಿಂದಿರೇ. ಮಂಗಳಾರತಿ ಹಾಡು. ಜಯತು ಕೃಷ್ಣನ ಪಟ್ಟದ ರಾಣಿಗೆ, ಜಯತು ಲಕ್ಷ್ಮೀ ದೇವಿಗೆ, ಜಯತು ಸೃಷ್ಟಿಯ ಸಲಹುವ ತಾಯಿಗೆ, ಜಯತು ಲಕ್ಷ್ಮೀ ದೇವಿಗೆ, ಜಯ ಜಯ ಮಂಗಳ. ಕಾಲ ಕಡಗ ಕೀಲು ಗೆಜ್ಜೆ ಕಾಲಿಲಂದಿಗೆ ಇಟ್ಟಿಹಳ, ವೀರ ಮುದ್ರಿಕೆ ಕಿರಿಪಿಲ್ಲಂಗಳು ಕಾಲುಂಗುರತ ಇಟ್ಟಿಹಳ. ಜೈ ಜೈ ಮಂಗಳ. ಹೊನ್ನ ಪೀತಾಂಬರವನುಟ್ಟು ತಾಪುತಿ ಕುಪ್ಪಸದರಶಿಹಳ, ಜಾತಿ ಮುತ್ತಿನ ಮೂಗುತಿನತ್ತು ವಾಲಿ ಬಾಳೆ ಇಟ್ಟಿಹಳ. ಜೈ ಜೈ ಮಂಗಳ. ಪೆಂಠದ ಬುಗಡಿ ಗೊಂಚಲ ಮುತ್ತು ಕಂಠಾಭರಣ ಇಟ್ಟಿಹಳ, ಕಂಠಿ ಸರಪುಳಿ ಕೊರಳಲ್ಲಲೆಯುತ ವಂಕಿ ತೋಳ ತಿರುವುವಳ. ಜೈ ಜೈ ಮಂಗಳ. ಶಂಖ ವಂಖಳ ಪಂಕಜ ಮುಖಿಯಳ ವೆಂಕಟರಮಣನ ಪ್ರಿಯಳ, ಸಂಖ್ಯೆ ಇಲ್ಲವೇ ಭಕ್ತರ ಮನೆಯಲ್ಲಿ ಕುಂಕುಮ ಪೂಜಾ ಗೊಂಬುವಳ. ಜೈ ಜೈ ಮಂಗಳ. ಹೊನ್ನ ವೃಂದ ಬೃಂದಾವನದ ನಡುವೆ ಚನ್ನವಾಗಿ ತಾಕುಳತಿಹಳ ಚಿನ್ಮಯ ಮೂರುತಿ ಶ್ರೀ ವೆಂಕಟೇಶನ ಕೊರಳಿಗೆ ವನಮಾಲೆಯನ್ ಹಾಕುವಳ. ಜೈ ಜೈ ಮಂಗಳ. ಜಯತು ಕೃಷ್ಣನ ಪಟ್ಟದ ರಾಣಿಗೆ, ಜಯತು ಲಕ್ಷ್ಮೀ ದೇವಿಗೆ, ಜಯತು ಸೃಷ್ಟಿಯ ಸಲಹುವ ತಾಯಿಗೆ, ಜಯತು ಲಕ್ಷ್ಮೀ ದೇವಿಗೆ. ಜೈ ಜೈ ಮಂಗಳ, ಜೈ ಜೈ ಮಂಗಳ, ಜೈ ಜೈ ಮಂಗಳ. ಹರೇ ಶ್ರೀ ಪುರಂದಾಸರ ವಿಠಲ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಅರಸು ದಶರಥ ಬಾಲ ಜಾನಕಿ ಲೋಲ. ಈ ಮುದ್ದು ಈ ಮುಖವು ಈ ತನುವಿನ ಕಾಂತಿ, ಈ ಬಿಲ್ಲು ಈ ಬಾಣ ಈತನೈತಿ ಭಾವ, ಈ ತಮ್ಮ ಈ ಸೀತೆ ಈ ಬಂಟರಿ ಭಾಗ್ಯ ಅವಲೋಕದೊಳಗುಂಟೋ ಬ್ರಹ್ಮಾಂಡದೊಳಗೆ. ಪುಟ್ಟ ಪೀತಾಂಬರ ಉಡುಗೆಜೆ ಮಾಣಿಕವು ತೊಟ್ಟನವರತ್ನ ಸರ ಕರುಣವಿರಲು, ಕೊಟ್ಟ ನಂಬಿಕೆ ತಪ್ಪ ತನ್ನ ಭಕುತರಿಗೆಲ್ಲ ಸೃಷ್ಟಿಯೊಳಗೆಣೆಗಾಣೆ ಕೌಸಲ್ಯ ರಾಮ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಅರಸು ದಶರಥವಾಲ ಜಾನಕಿ ಲೋಲ. ಭಾವಿಸಲು ಅಯೋಧ್ಯ ಪಟ್ಟಣದಲ್ಲಿ ವಾಸ, ಬೇಡಿದಿಷ್ಟಾರ್ಥಗಳ ಕೊಡುವೆನೆನ್ನುತ್ತಿರಲು, ಭಾವಶುದ್ಧಿಯ ನೀತು ತನ್ನ ಭಕುತರ ಪೊರೆವ ದೇವ ಶ್ರೀ ಪುರಂದರ ವಿಠಲನೇ ರಘುರಾಮ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಅರಸು ದಶರಥ ಬಾಲ ಜಾನಕಿ ಲೋಲ. ಪ್ರಸನ್ನ ವೆಂಕಟದಾಸರು ಕೃಷ್ಣನ ಹಾಡು. ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಎನ್ನಾರ್ಥ ಧ್ವನಿಗೊಲಿದು ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ.
ಸುಗುಣದ ಖಣಿಯೇ ನೀ ಬಾರಯ್ಯ, ಎಮ್ಮವ ಗುಣ ಗೆಣಸದೆ ನೀ ಬಾರಯ್ಯ, ಎಮ್ಮಘವ ಓಡಿಸಲು ನೀ ಬಾರಯ್ಯ, ಧಗೆಯೇರಿತು ತಾಪ ನೀ ಬಾರಯ್ಯ, ಸದಾ ಮುಗುಳ್ನಗೆಯ ಮಳೆಗರೆ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ. ವೈರಿ ವರ್ಗದಿನೊಂದೇ ನೀ ಬಾರಯ್ಯ, ಮತ್ತಾರೂ ಗೆಳೆಯರಿಲ್ಲ ನೀ ಬಾರಯ್ಯ, ಒಳ್ಳೆ ದಾರಿಯ ತೋರಲು ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ. ವೈರಾಗ್ಯ ಭಾಗ್ಯವ ಕೊಡು ಬಾರಯ್ಯ, ನಾನಾ ರೋಗದ ಭೇಷಜ ನೀ ಬಾರಯ್ಯ, ಜಾರೂತದಾಯುಷ್ಯ ಬೇಗನೆ ಬಾರಯ್ಯ, ಜಾರೂತದಾಯುಷ್ಯ ಬೇಗನೆ ಬಾರಯ್ಯ, ಉದಾರ ಪ್ರಸನ್ನ ವೆಂಕಟ ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಎನ್ನಾರ್ಥ ಧ್ವನಿಗೊಲಿದು ನೀ ಬಾರಯ್ಯ, ಕರ್ತ ಕೃಷ್ಣಯ್ಯ ಕರ್ತ ಕೃಷ್ಣಯ್ಯ ಕರ್ತ ಕೃಷ್ಣಯ್ಯ ನೀ ಬಾರಯ್ಯ.